ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ನುಂ ದುರ್ಗಾಯೇ ನಮಃ. ನಮಸ್ಕಾರ ಬಂಧುಗಳೇ, ತಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ ಹಾಗೆ ಸುಸ್ವಾಗತ. ಸ್ನೇಹಿತರೆ, ನಮಗೆ ರಾಹು ಯಾವ ಒಂದು ಮನೆಯಲ್ಲಿ ಸ್ಥಿತವಾಗಿದ್ದರೆ ಯಾವ ಸಮಸ್ಯೆಯನ್ನು ಕೊಡುತ್ತೆ, ರಾಹು ಯಾವ ಸ್ಥಾನದಲ್ಲಿದ್ದರೆ ನಮಗೆ ಉತ್ತಮ ಫಲಗಳನ್ನು ಕೊಡುತ್ತೆ, ಹಾಗೆ ರಾಹು ಯಾವ ರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಕೊಡುತ್ತೆ, ಹಾಗೆ ರಾಹು ತ್ರಿಕ್ಸ್ಥಾನಗಳಲ್ಲಿದ್ದಾಗ ಯಾವ ಸಮಸ್ಯೆಯನ್ನು ಕೊಡುತ್ತೆ. ರಾಹು ಅಂದಾಕ್ಷಣಕ್ಕೆ ನಮ್ಮ ತಲೆಯ ಭಾಗ ನೆನಪಾಗ್ತದೆ. ರಾಹು ಆಡಳಿತ ಮಾಡ್ತಕ್ಕಂಥದ್ದು ತಲೆ. ಅದು ನಮ್ಮ ತಲೆಯ ಭಾಗವನ್ನು ಆಡಳಿತ ಮಾಡೋದ್ರಿಂದ ಆದಷ್ಟು ಬುದ್ಧಿಯ ಮೇಲೆ ಪರಿಣಾಮಕಾರಿಯಾದಂಥ ಅಥವಾ ಜೊತೆಗೆ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಜಾಸ್ತಿ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ರಾಹುವಿನ ಕೆಲಸ ಆಗುತ್ತೆ. ರಾಹು ತಲೆಯ ಭಾಗ, ಡ್ರ್ಯಾಗನ್ ಹೆಡ್ ಅಂತ ಕೂಡ ಕರಿತೀವಿ. ಈ ರಾಹು ಅಂದಾಕ್ಷಣಕ್ಕೆ ಜನಗಳಲ್ಲಿ ಭಾಳಷ್ಟು ಒಂದು ಫಿಯರ್ ನೇಚರ್ ಜಾಸ್ತಿ ಆಗ್ಬಿಡುತ್ತೆ. ನನ್ನ ಜಾತಕದಲ್ಲಿ ರಾಹು ಎಲ್ಲಿದೆಯಪ್ಪ, ಸಮಸ್ಯೆ ಮಾಡುತ್ತಾ, ರಾಹು ದೋಷ ಇದೆಯಾ, ಸರ್ಪದೋಷ ಇದೆಯಾ, ಕಾಳಸರ್ಪ ದೋಷ ಇದೆಯಾ, ಪಂಚಮ ಸ್ಥಾನದಲ್ಲಿದ್ದರೆ ಮಕ್ಕಳಾಗಲ್ವಾ, ಮತ್ತೊಂದಾಗಲ್ವಾ, ಇವೆಲ್ಲ ನಾವು ಶಾಂತಿಯನ್ನು ಮಾಡಿಸ್ತಾ ಇರ್ತೀವಿ. ಹಾಗೆ ಅದಕ್ಕೆ ಸಂಬಂಧಪಟ್ಟಂಥ ಕ್ಷೇತ್ರಗಳಿಗೆ ಹೋಗ್ತಾ ಇರ್ತೀವಿ. ರಾಹು ನೋಡಿ, ಶಾಡೋ ಪ್ಲಾನೆಟ್, ಛಾಯಾಗ್ರಹ ಅಂತ ಕೂಡ ಕರಿತೀವಿ ರಾಹು. ಈ ಛಾಯಾಗ್ರಹ ಯಾವ ಒಂದು ಸ್ಥಾನದಲ್ಲಿ, ಅದಕ್ಕೆ ಮನೆ ತನ್ನದೇ ಆದಂಥ ಸ್ಥಾನ ಇಲ್ಲ. ಆ ತನ್ನ ಸ್ಥಾನದಲ್ಲಿ ಇಲ್ಲದಾಗ ಯಾವ ರಾಶಿಯಲ್ಲಿರುತ್ತೋ ಅದರ ಸ್ಥಾನಗಳನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಇರುತ್ತೆ. ರಾಹು ಯಾವ ಒಂದು ಸ್ಥಾನಗಳಲ್ಲಿ ಇದ್ದಾಗ ಆ ಒಂದು ಅಂಶವನ್ನು ಏನು ಮಾಡುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಒಂದನೇ ಮನೆಯಲ್ಲಿ ಮೇಷರಾಶಿಯಲ್ಲಿ ಕೂತಿದೆ ಅಂತ ಇಟ್ಕೊಳ್ಳೋಣ. ಲಗ್ನ ಯಾವುದಾದ್ರೂ ಆಗಿರ್ಬೋದು, ನಿಮ್ಮದು ಲಗ್ನ ಯಾವುದು ಅಂತ ನಿಮ್ಮ ಒಂದು ಜಾತಕದಲ್ಲಿ ನೋಡ್ಕೊಳ್ಳಿ, ಅಥವಾ ನಿಮ್ಮ ರಾಶಿ ಯಾವುದಾದ್ರೂ ನೋಡ್ಕೊಳ್ಳಿ. ಯಾವ ಮನೆಯಲ್ಲಿ, ಒಂದನೇ ಮನೆಯಲ್ಲಿ ಇದೆಯಾ, ಮೇಷರಾಶಿಯಲ್ಲಿದೆಯಾ, ಆ ಒಂದನೇ ಮನೆಯ ಫಲಗಳನ್ನು ಅದೇನು ಮಾಡುತ್ತೆ, ಅದರ ಕಾರಕತ್ವವನ್ನು ಜಾಸ್ತಿ ಕೊಡುತ್ತೆ. ಒಂದು ವಿಚಾರ ನಮ್ಮ ತಲೆಯಲ್ಲಿ ನೋಡ್ಕೋಬೇಕು, ನಮಗೆ ಗೊತ್ತಿರಬೇಕು, ರಾಹು ಎಲ್ಲಿ ಕೂತ್ಕೊಳ್ಳುತ್ತೋ ಆ ಜಾಗವನ್ನು ವಿಷಮಯವಾಗಿ ಮಾಡುತ್ತೆ, ಜೊತೆಗೆ ಅಭಿವೃದ್ಧಿಯನ್ನು ಕೂಡ ಮಾಡುತ್ತೆ. ಆ ಸ್ಥಾನ ಯಾವುದು ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ.
ಸ್ನೇಹಿತರೆ, ರಾಹು ಒಂದನೇ ಮನೆಗೆ ಕೂತ್ಕೊಂಡಾಗ ಲಗ್ನಭಾವ ಅಂತ ಕೂಡ ಕರಿತೀವಿ. ಸ್ವಲ್ಪ ಮಟ್ಟಿಗೆ ಸಿಟ್ಟಿನ ಸ್ವಭಾವ ತರುತ್ತೆ. ಒಂದನೇ ಮನೆಯಲ್ಲಿ ಸ್ವಲ್ಪ ಕ್ರೂರತ್ವವನ್ನು ಜಾಸ್ತಿ ತರುತ್ತೆ. ಒಂದನೇ ಮನೆಯಲ್ಲಿ ಅಧಿಕ ಆಸೆ, ನನಗೆಲ್ಲ ಬೇಕು ಅಂತಕ್ಕಂಥ ಆಸೆಗಳನ್ನು ಜಾಸ್ತಿ ತರುತ್ತೆ. ಈ ಒಂದನೇ ಮನೆ ಲಗ್ನಭಾವ ಆಗಿರೋದ್ರಿಂದ ನಾನು ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲೂ ಸಮಸ್ಯೆಯನ್ನು ಕೊಡುತ್ತೆ. ಇನ್ನು ಎರಡನೇ ಭಾವದಲ್ಲಿ ಕುಟುಂಬ ಸ್ಥಾನದಲ್ಲಿ ರಾಹು ಕೂತ್ಕೊಂಡಾಗ ಪರಾಶಾರದ ಮೂಲಕ ನೋಡೋದಾದರೆ ಎರಡನೇ ಮನೆಯಲ್ಲಿ ಪಾಪಗ್ರಹಗಳಿದ್ದಾಗ ಅವರ ಮಾತು ಕೆಟ್ಟ ರೀತಿಯಲ್ಲಿರುತ್ತೆ, ಜೊತೆಗೆ ದುಶ್ಚಟಗಳಿಗೆ ದಾಸರಾಗ್ತಕ್ಕಂಥ ಸಂದರ್ಭಗಳಿರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಎರಡನೇ ಮನೆ ಬಾಯಿಯ ಒಂದು ಸ್ಥಾನವನ್ನು ನೋಡುತ್ತೆ, ಕುಟುಂಬ ಸ್ಥಾನವನ್ನು ನೋಡುತ್ತೆ. ಕುಟುಂಬದಲ್ಲಿ ಕೆಲವೊಬ್ಬೊಬ್ಬರು ತುಂಬಾನೇ ಪ್ರೀತಿ ಉಳ್ಳವರಾಗಿರ್ತಾರೆ, ಇನ್ನೊಬ್ಬೊಬ್ಬರು ತುಂಬ ಕ್ರೂರ ಅಥವಾ ಜಾಸ್ತಿ ನಂದೇ ನಡಿಬೇಕು ಅಂತಕ್ಕಂಥದ್ದು ಸಾಮಾನ್ಯವಾಗಿರುತ್ತೆ. ಆ ಎರಡನೇ ಮನೆಯನ್ನ ಪಾಯ್ಸನೆರಾಸ್ ಅಂದರೆ ತುಂಬ ವಿಷತ್ವವನ್ನು ಮಾಡುತ್ತೆ. ಹಣದ ವಿಚಾರದಲ್ಲೂ ಅಷ್ಟೇ, ಹಣ ಬೇಕು ನನಗೆ ಅಷ್ಟೇ, ನನಗೆ ದುಡ್ಡು ಬೇಕು, ಯಾವ ರೀತಿ ಸಂಪಾದನೆ ಮಾಡ್ತೀನಿ ಅಂತಕ್ಕಂಥದ್ದು ಅವರಿಗೆ ಯೋಚನೆ ಇರೋದಿಲ್ಲ. ಒಟ್ಟಾರೆಯಾಗಿ ಕಳ್ಳತನನೋ ಸುಳ್ಳನೋ ಮತ್ತೊಂದು ದರೋಡನೆ ಮಾಡಿ ಅವರು ದುಡ್ಡು ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ. ವಿಶೇಷವಾಗಿ ಇನ್ನೊಂದು, ರಾಹು ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ನೋಡ್ತೀವಿ ನಾವು. ಉಚ್ಚ ಸ್ಥಾನ ಅಂತ ವೃಷಭ ರಾಶಿಯಲ್ಲಿ ನೋಡ್ತೀವಿ. ಒಟ್ಟಾರೆಯಾಗಿ ಎರಡನೇ ಮನೆ ಕೆಟ್ಟದ್ದು ತುಂಬ ಜಾಸ್ತಿ ಇರೋದಕ್ಕಿಂತ ಒಳ್ಳೇದು ಕೂಡ ಜಾಸ್ತಿ ಇರುತ್ತೆ. ಎರಡೂ ಕೂಡ ಒಂದು ಈಕ್ವಲೆನ್ಸ್ ಲೆವೆಲಲ್ಲಿರುತ್ತೆ. ನಾವು ತಗೊಳ್ತಕ್ಕಂಥ ಒಂದು ಮನಸ್ಥಿತಿ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ರಾಹು ಮೂರನೇ ಸ್ಥಾನದಲ್ಲಿ ಇದ್ದಾಗ, ರಾಹು ಮೂರನೇ ಸ್ಥಾನದಲ್ಲಿದ್ದಾಗ ಉಪಜಯ ಸ್ಥಾನ ಅಂತ ಕೂಡ ಕರಿತೀವಿ. ಮೂರನೇ ಮನೆ ಗ್ರೋಯಿಂಗ್ ಹೌಸ್. ಮೂರನೇ ಮನೆ ಅಧಿಕ ತಿರುಗಾಟವನ್ನು ತಂದುಕೊಡುತ್ತೆ, ಅಧಿಕವಾದಂಥ ವಿಪರೀತ ಬುದ್ಧಿ ವಿನಾಶಕ್ಕೆ ಕಾರಣ ಅಂತಕ್ಕಂಥದ್ದು ಕೂಡ ಇರುತ್ತೆ. ನಮ್ಮ ಮನಸ್ಥಿತಿ ಮೇಲೆ ಬಹಳ ಪರಿಣಾಮ ಬೀರ್ತಕ್ಕಂಥದ್ದು ಇರುತ್ತೆ. ಮೂರನೇ ಮನೆ ಒಳ್ಳೆಯ ಸ್ಥಾನ, ಮ್ಯಾಕ್ಸಿಮಮ್ ತಿರುಗಾಟ ಜಾಸ್ತಿ ಇರ್ತಕ್ಕಂಥದ್ದೇ. ಮನೇಲಿ ಬಾರ ನಮ್ಮ ಹುಡುಗನಪ್ಪ ಮನೆಯಲ್ಲೇ ಇರಲ್ಲಪ್ಪ ಇವೆಲ್ಲ ಕೇಳ್ತಿರ್ತೀವಿ. ನಮ್ಮ ಮನೆಯವರಪ್ಪ 10 ನಿಮಿಷ ಕಾಲಲ್ಲಿ ಚಕ್ರ ಕಟ್ಕೊಂಡಿರ್ತಾನೆ, ರಾಹು ಮೂರನೇ ಮನೆಯಲ್ಲಿದ್ದಾನೆ ನೋಡ್ಕೊಳ್ಳಿ, ಮ್ಯಾಕ್ಸಿಮಮ್ ಈ ರೀತಿ ಬರುತ್ತೆ. ಇನ್ನು ರಾಹು ನಾಲ್ಕನೇ ಮನೆ ಕೇಂದ್ರ ಸ್ಥಾನಗಳಲ್ಲಿದ್ದಾಗಲೂ ಕೂಡ ಅಭಿವೃದ್ಧಿಯನ್ನು ಕೊಡುತ್ತೆ. ಜೊತೆಗೆ ಈ ರಿಯಲ್ ಎಸ್ಟೇಟು ನಾಲ್ಕನೇ ಮನೆಗಿದ್ದಾಗ ಈ ಮನೆ ಕಟ್ಟ ವಿಚಾರದಲ್ಲಿ ಇಲ್ಲೀಗಲ್ಲಾಗಿ ಸಂಪಾದನೆ ಮಾಡ್ತಕ್ಕಂಥದ್ದು, ಇಲ್ಲೀಗಲ್ಲಾಗಿ ಭೂಮಿಯನ್ನು ವಶ ಮಾಡ್ಕೊಳ್ತಕ್ಕಂಥದ್ದು. ಈ ಒಂದು ಸ್ಥಾನದಲ್ಲಿ ನಾಲ್ಕನೇ ಮನೆ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಎಲ್ಲದೂ ನನಗೆ ಬೇಕು ಅಂತಕ್ಕಂಥದ್ದು ಇರುತ್ತೆ. ಮಾತಲ್ಲಿ ಕೂಡ ಬಹಳಷ್ಟು ಚಾಕಚಕ್ಯತೆ ಇರತಕ್ಕಂಥದ್ದು ಜಾಸ್ತಿ ಇರುತ್ತೆ. ನಾಲ್ಕನೇ ಮನೆ ಅಂಶಗಳು ಒಂದು ರೀತಿಯಾಗಿ ಉಪಯೋಗ ಆಗುತ್ತೆ, ಇನ್ನೊಂದು ಪಾಯ್ಸನ್ ಎರಸ್ ಜಾಸ್ತಿ ಮಾಡುತ್ತೆ. ಇನ್ನು ಪಂಚಮ ಸ್ಥಾನದಲ್ಲಿ ರಾಹು ಇದ್ರೆ, ನಾನು ಇಲ್ಲಿ ನೋಡಿ, ಒಂದು ವಿಚಾರ ನಿಮ್ಗೆ ಹೇಳ್ಬೇಕು, ಯಾವುದೇ ಸ್ಥಾನದಲ್ಲಿ ಕೂತಿದ್ರು ಮಕ್ಕಳ ಸ್ಥಾನ ಮತ್ತೊಂದು ದೋಷ ಗೀಷ ಹೇಳಕ್ ಹೋಗ್ತಾ ಇಲ್ಲ, ಆ ಸ್ಥಾನದ ಬಗ್ಗೆ ಹೇಗಿರುತ್ತೆ ಅನ್ನತಕ್ಕಂಥದ್ದು ಇರುತ್ತೆ. ರಾಹು ಐದನೇ ಮನೆಯಲ್ಲಿ ಕೂತ್ಕೊಂಡಾಗ ಕ್ರಿಯೇಟಿವಿಟಿ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ರಾಹು ಮೀಡಿಯಾ ತೋರಿಸುತ್ತೆ. ಮೀಡಿಯಾ ಅಂದರೆ ನಾವು TV ಆಗಿರ್ಬೋದು, ಅಥವಾ ಈ ನಾವು ಯೂಟ್ಯೂಬ್ ಚಾನಲ್ಸ್ ಆಗಿರ್ಬೋದು, ಮತ್ತೊಂದು ಬ್ರಾಡ್ಕಾಸ್ಟಿಂಗ್ ಆಗಿರ್ಬೋದು, ಮೀಡಿಯಾದಲ್ಲಿ ಎಕ್ಸಲೆಂಟ್ ಪವರ್ ಜಾಸ್ತಿ ಇರುತ್ತೆ. ನಾನು ಅಂತಕ್ಕಂಥದ್ದು ನಂದೇ ನಡಿಬೇಕು, ನಂದೇ ಯೂಟ್ಯೂಬ್ ಜಾಸ್ತಿ ಓಡಬೇಕು, ನಂದೇ ಚಾನಲ್ ಜಾಸ್ತಿ ಓಡಬೇಕು ಅಂತಕ್ಕಂಥ ಒಂದು ಪ್ರಾಮುಖ್ಯತೆ, ಒಂದು ಬುದ್ಧಿ ಜಾಸ್ತಿ ಇರುತ್ತೆ. ಒಂದು ಪಾಸಿಟಿವ್ ಕೊಡುತ್ತೆ, ಒಂದು ನೆಗೆಟಿವ್ ಕೊಡುತ್ತೆ ರಾಹು. ಅದೇ ಒಂದು ಎಕ್ಸ್ಟ್ರೀಮ್ ಲೆವೆಲ್ ಇರ್ತಕ್ಕಂಥ ರಾಹುವಿನ ತತ್ವ. ಆ ಮನೆಯನ್ನ ಪಾಯ್ಸನಸ್ ಮಾಡೋದ್ರಿಂದ ಪಂಚಮ ಸ್ಥಾನ ಎಲ್ಲದೂ ಆಸೆಗ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ತುಂಬ ಆಸೆ ಕಂಡಿದ್ದೆಲ್ಲ ಆ ಏನಾದರೂ ಒಂದು ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿದೆ ಅಂದರೆ ನನಗೆ ಬೇಕು ಅಂತಕ್ಕಂಥ ಮನೋಧರ್ಮ ಬರುತ್ತೆ. ಇನ್ನು ರಾಹು ಆರನೇ ಮನೆಯಲ್ಲಿದ್ದಾಗ ಕೆಲಸದಲ್ಲೂ ಅಷ್ಟೇ ಎಕ್ಸ್ಟ್ರೀಮಾಗಿ ಮಾಡ್ತಾರೆ, ಜೊತೆಗೆ ಟೈಮಿಗೆ ಕರೆಕ್ಟಾಗಿ ಬರೋದಿಲ್ಲ. ಇದೊಂದು ರಾಹು ಆರನೇ ಮನೆ ಉಪಚಯ ಸ್ಥಾನ ಇರೋದ್ರಿಂದ ಆರನೇ ಮನೆಯಲ್ಲಿ ರಾಹು ಇದ್ದಾಗ ಎಕ್ಸ್ಟ್ರೀಮಾಗಿ ಕೆಲಸ ಮಾಡ್ತಾರೆ, ಅತಿಯಾಗಿ ಕೆಲಸ. ಯಾಗ ಹೋಗಪ್ಪ ಸಾಕು ನಿಮ್ಮ ಬಾಸು, ಏ ಹೋಗಪ್ಪ ಸಾಕು ಕೆಲಸ ಮಾಡಿದ್ದು, ಇನ್ನೊಂದ್ಸತಿ ಏನಯ್ಯ ನೀನು ಟೈಮ್ ಕರೆಕ್ಟಾಗಿ ಟೈಮಿಗೆ ಬರೋಲ್ಲ. ಈ ಆರನೇ ಮನೆ ಇದೊಂದು ಸಮಸ್ಯೆ ಮಾಡುತ್ತೆ. ಆರನೇ ಮನೆ ಇನ್ನೊಂದು ವಿಚಾರ ನಮಗೆ ಭಾಳ ಪ್ರಾಮುಖ್ಯತೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ತಂದ್ಕೊಡುತ್ತೆ. ಇನ್ನೊಂದು ಈ ವಿಡಿಯೋಸ್ನ ಮಾಡ್ತೇನೆ, ನೆಕ್ಸ್ಟ್ ವಿಡಿಯೋಸ್ನ ನಾನು ಖಂಡಿತ ಈ ಸಾಂಸಾರಿಕ ಜೀವನದಲ್ಲಿ ಯಾಕೆ ಸಮಸ್ಯೆಗಳು ಬರುತ್ತೆ, ಯಾಕೆ ಗಂಡ ಹೆಂಡತಿರು ತುಂಬ ಕಿತ್ತಾಡ್ತಿರ್ತಾರೆ, ಕೆಲವೊಂದು ಸಪರೇಷನ್ಸ್ ಯಾಕಾಗುತ್ತೆ, ಈ ಆರನೇ ಮನೆ ಕೈವಾಡ ಇರುತ್ತೆ. ಅದನ್ನು ನೆಕ್ಸ್ಟ್ ವಿಡಿಯೋಸಲ್ಲಿ ಹೇಳ್ತೀನಿ. ಈ ಆರನೇ ಮನೆಯಲ್ಲಿ ರಾಹು ಕುತ್ಕೊಂಡಾಗ ವೈವಾಹಿಕ ಜೀವನದಲ್ಲೂ ಸಮಸ್ಯೆಯನ್ನು ತಂದ್ಕೊಡುತ್ತೆ. ಇನ್ನೊಂದು, ಏಳನೇ ಮನೆಯಲ್ಲಿ ರಾಹು ಇದ್ದಾಗ ಸ್ವಾರ್ಥ ಜೀವನ ಜಾಸ್ತಿ ಆಗುತ್ತೆ. ಸ್ವಾರ್ಥ, ನಾನು ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ, ಎಲ್ಲರನ್ನೂ ನಂದೇ ಹೈಲೈಟ್ ಆಗಿ ನಡಿಬೇಕು ಅಂತಕ್ಕಂಥ ಸ್ವಭಾವ ಜಾಸ್ತಿ ಇರುತ್ತೆ. ಏಳನೇ ಮನೆ ತನ್ನ ಸಂಗಾತಿಯ ಮೇಲೆ ಪ್ರಾಬುದ್ಧಮಾನವನ್ನ ಸೇರಿಸ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಏಳನೇ ಮನೆ ಈ ಒಂದು ಸ್ವಾರ್ಥ ಬುದ್ಧಿಯಿಂದ ಅವರು ನಾಶ ಆಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಇನ್ನು ಎಂಟನೇ ಮನೆಯಲ್ಲಿ ರಾಹು ಇದ್ರೆ ಸ್ನೇಹಿತರೆ, ಎಂಟನೇ ಮನೆಯಲ್ಲಿ ರಾಹು ಇದ್ರೆ ನಿಗೂಢತೆ ಜಾಸ್ತಿ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಅವ್ರು ಕಂಡುಹಿಡಿಯೋದೇ ಕಷ್ಟ, ವೆರಿ ವೆರಿ ಟಫ್. ಆದರೆ ಒಂದು ರೀತಿಯಾಗಿ ಒಳ್ಳೇದನ್ನು ನೋಡೋದಾದ್ರೆ ಸೈಂಟಿಸ್ಟ್ಗಳಾಗ್ತಕ್ಕಂಥ ಸಂದರ್ಭ ಇರುತ್ತೆ. ಎಂಟನೇ ಮನೆ ಗುಡ್ ಅಂಡ್ ಬ್ಯಾಡ್ ಎರಡೂ ತಗೊಳ್ಳೋಣ ರಾಹುವಿಂದ. ಈ ಸೈಂಟಿಸ್ಟ್ ಆಗ್ತಕ್ಕಂಥ ಸಂದರ್ಭ ಜಾಸ್ತಿ ಬರುತ್ತೆ. ಹಾಗೆ ಪಾಪ ಕಾರ್ಯಗಳನ್ನ ಜಾಸ್ತಿ ಮಾಡ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಬರುತ್ತೆ. ಎಂಟನೇ ಮನೆ ತುಂಬಾ ಆಕ್ಸಿಡೆಂಟ್ ಆಗ್ತಕ್ಕಂಥ ಸಂದರ್ಭನೂ ಜಾಸ್ತಿ ಬರುತ್ತೆ. ಇನ್ನು ರಾಹು ಒಂಬತ್ತನೇ ಮನೆಯಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಸಹಾಯ ಹಸ್ತ ಸಿಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ರಾಹು ಒಂಬತ್ತನೇ ಮನೆಯಲ್ಲಿದ್ದಾಗ ಪಿತೃದೋಷ ಅಂತ ಕೂಡ ಕರಿತೀವಿ. ರಾಹು ಒಂಬತ್ತನೇ ಮನೆಯಲ್ಲಿದ್ದಾಗ ಯಾರ ಸಹಾಯನೂ ಸಿಗೋದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಯಾರಿಗಾದ್ರೂ ಸಹಾಯ ಮಾಡಬೇಕು ಅಂದ್ರೆ ಇವರ ಮನಸ್ಸು ಕೂಡ ಬರೋದು ಕಷ್ಟ ಆಗುತ್ತೆ. ಜೊತೆಗೆ ರಾಹು ಒಂಬತ್ತನೇ ಮನೆಯಲ್ಲಿದ್ದಾಗ ಫಾರಿನ್ ಹೋಗ್ತಕ್ಕಂಥ ಯೋಗ ಜಾಸ್ತಿ ಇರುತ್ತೆ. ಒಂಬತ್ತು ದೂರ ಪ್ರಯಾಣಗಳನ್ನು ಜಾಸ್ತಿ ಇಷ್ಟಪಡ್ತಕ್ಕಂಥ ಜಾಸ್ತಿ ಇರುತ್ತೆ. ಆದರೆ ಒಂದು ಗುಡ್ ಆದರೆ ಇನ್ನೊಂದು ಬ್ಯಾಡ್ ಆಗ್ತದೆ. ಬ್ಯಾಡ್ ಅಂದರೆ ಸಹಾಯ ಹಸ್ತ ಯಾರು ಸಿಗಲ್ಲ ಅವ್ರಿಗೆ, ಇಂಥ ಕಷ್ಟ ಕಾಲದಲ್ಲಿ ಯಾರು ಸಹಾಯ ಮಾಡಕ್ಕೆ ಸಿಗಲ್ಲ.
ಇನ್ನೊಂದು ವಿಚಾರ, ರಾಹು 10ನೇ ಮನೆಯಲ್ಲಿದ್ದಾಗಲೂ ಅತ್ಯಂತ ಯೋಗವನ್ನು ತಂದುಕೊಡುತ್ತೆ. 10ನೇ ಮನೆ ಕೇಂದ್ರ ಸ್ಥಾನ, ಹೈಯೆಸ್ಟ್ ಮೀಡಿಯಂ ಕೂಲಿ ಸ್ಥಾನ, ಅತ್ಯಂತ ಅರ್ಥ ತ್ರಿಕೋಣದಲ್ಲಿ ಬಹಳ ಪ್ರಾಮುಖ್ಯತವಾಗಿರ್ತಕ್ಕಂಥ ಸ್ಥಾನ. 10ನೇ ಮನೆಯಲ್ಲಿ ಒಂದು ಏನಪ್ಪ ನೆಗೆಟಿವ್ ಯೋಚನೆ ಅಂದರೆ, ಅವರ ಕೆಲಸಗಾರರನ್ನು, ಅಂದರೆ ಅವರು ಬಾಸ್ ಆಗಿರ್ತಾರಲ್ವ, ಅವರ ಕೆಲಸಗಾರರನ್ನ ಭಾಳಷ್ಟು ಹಿಂಸೆ ಮಾಡ್ತಕ್ಕಂಥ ಪ್ರವೃತ್ತಿ ಅವರು ಜಾಸ್ತಿ ಆಗಿರುತ್ತೆ. ರಾಹು 10ನೇ ಮನೆಯಲ್ಲಿದ್ದಾಗ ಅಧಿಕವಾದಂಥ ಸಂಪಾದನೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಿಸ್ನೆಸ್ ಆಗಿರ್ಬೋದು, ತನ್ನ ಕಾರ್ಯಕ್ಷೇತ್ರ ಆಗಿರ್ಬೋದು, ಯಾವುದರಲ್ಲೂ ಕೂಡ ಭಾಳ ಎಕ್ಸ್ಟ್ರೀಮಾಗಿ ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗೆ ರಾಹು 11ನೇ ಮನೆ ಬಾಧಕ ಸ್ಥಾನದಲ್ಲಿದ್ದಾಗಲೂ ಎಲ್ಲದನ್ನ ಲಾಭ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕ್ರಿಯೇಟಿವಿಟಿ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಅತಿಯಾಗಿ ಅದು ಸ್ವಲ್ಪ ಸಮಸ್ಯೆಯನ್ನು ಜಾಸ್ತಿ ಮಾಡುತ್ತೆ. 11 ಎಲ್ಲದೂ ಲಾಭ ಬೇಕು, ಬಿಸ್ನೆಸ್ಸಿಂದ ಲಾಭ ಬೇಕು, ದುಡಿಮೆಯಿಂದ ಲಾಭ ಬೇಕು, ಮಕ್ಕಳಿಂದ ಲಾಭ ಬೇಕು, ಕುಟುಂಬದಿಂದ ಲಾಭ ಬೇಕು, ಎಲ್ಲದೂ ಲಾಭ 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 ಲಾಭ. ಈ ಲಾಭ ಅಂತಕ್ಕಂಥದ್ದು ಅದು ಎಕ್ಸ್ಟ್ರೀಮ್ ಆದಾಗ ಸಮಸ್ಯೆದಾಯಕ. ಇನ್ನು ರಾಹು 12ನೇ ಮನೆಯಲ್ಲಿ ಸ್ಥಿತವಾಗಿದ್ದರೆ ವಿಶೇಷವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಯಾವಾಗಲೂ ತಲೆನೋವು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಇನ್ನೊಂದು ವಿಚಾರ, ಡಾಕ್ಟರ್ಸ್ ಆಗ್ತಕ್ಕಂಥ ಸಂದರ್ಭ ತಂದ್ಕೊಡ್ಬೋದು, ಫಾರಿನ್ ಹೋಗ್ತಕ್ಕಂಥ ಸಂದರ್ಭ ತಂದ್ಕೊಡ್ಬೋದು, ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭಗಳನ್ನು ತರ್ಬೋದು. ರಾಹು ಆಧ್ಯಾತ್ಮಕ್ಕೆ ಅಷ್ಟೊಂದು ಉತ್ತಮ ಉತ್ತೇಜನಗಳನ್ನು ಕೊಡೋದಿಲ್ಲ. ಸ್ವಲ್ಪ ಆಧ್ಯಾತ್ಮಿಕವಾಗಿ ದೇವರನ್ನ ಹೇಳ್ತಾರಲ್ಲ, ಈ ದೇವ್ರಿಗೆ ಒಂದು ಊದ್ಬತ್ತಿ ಹಚ್ಚಲ್ಲಪ್ಪ, ದೇವ್ರು ಕಂಡ್ರೆ ದೇವಸ್ಥಾನ ಯಾರು ಹೋಗ್ತಾರೆ, ಈ ರೀತಿಯಾದಂಥ ಮನೋಧರ್ಮ ರಾಹು 12ನೇ ಮನೆಗಳಿದ್ದಾಗ. ಸ್ನೇಹಿತರೆ, ಈ ರಾಹುವಿನ ಎಲ್ಲಿ ಕೆಟ್ಟ ಸ್ಥಾನ ಅಂದಾಗ ನಾವು ಯೋಚನೆ ಮಾಡೋದು ತ್ರಿಕ್ಸ್ಥಾನ ಅಂದಾಗ 6, 8, 12 ಬರುತ್ತೆ. ಆದರೆ 6ನೇ ಮನೆ ಉಪಚಯ ಸ್ಥಾನ ಆಗಿರೋದ್ರಿಂದ ನಾವು ಪಾಪಗ್ರಹಗಳು ಉಪಚಯ ಸ್ಥಾನದಲ್ಲಿ ಕೂತಾಗ ಅದು ಗ್ರೋಯಿಂಗ್ ಹೌಸ್ ಅಂತ ಕರಿತೀವಿ, ಅಲ್ಲಿ ಅಭಿವೃದ್ಧಿಯನ್ನು ಜಾಸ್ತಿ ಮಾಡುತ್ತೆ. ವಿಶೇಷವಾಗಿ ರಾಹು 8 ಮತ್ತು 12ನೇ ಮನೆಗಳಲ್ಲಿದ್ದರೆ ಸ್ವಲ್ಪ ಕಷ್ಟದಾಯಕ ಜಾಸ್ತಿ ಇರುತ್ತೆ. ಅವರ ಒಂದು ಕಾರ್ಯಕ್ಷೇತ್ರವನ್ನು ನೋಡಿ ಅನಲೈಸ್ ಮಾಡಬೇಕಾಗುತ್ತೆ. ಸುಮ್ಮನೆ 8ನೇ ಮನೆಯಲ್ಲಿ ರಾಹು ಕೂತಿದೆ ಶಾಂತಿ ಮಾಡು, ಅವ್ರು ರಿಸರ್ಚ್ ಫೀಲ್ಡ್ ಆಗಿದ್ದರೆ ಅದು ತೊಂದರೆದಾಯಕ ಆಗುತ್ತೆ, ಅದನ್ನು ಅನಲೈಸ್ ಮಾಡಬೇಕಾಗುತ್ತೆ. 8 ಮತ್ತು 12ನೇ ಮನೆಯಲ್ಲಿ ರಾಹು ಇದ್ದರೆ ಆಗಿಂದಾಗೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡಿ. ನಿಮ್ಮ ತೂಕದ ಕಾಲ್ಭಾಗದಷ್ಟು ಇಜ್ಲನ್ನು ಹರಿತಕ್ಕಂಥ ನದಿಗೆ ಆಗಿಂದಾಗೆ ಬಿಡ್ತಾ ಇರ್ರಿ. ಶನಿವಾರಗಳಂದು ಆಂಜನೇಯಿಗೆ ಉದ್ದಿನ ವಡೆಯನ್ನು ಹಾಕ್ತಕ್ಕಂಥ ಕೆಲಸಗಳನ್ನು ಮಾಡಿ, ಅಥವಾ ಬಡವ್ರಿಗೆ ಉದ್ದಿನ ವಡೆಯನ್ನು ದಾನ ಮಾಡೋದ್ರಿಂದ ಈ ರಾಹುವಿನ ಉಪಟಳ ಕಡಿಮೆ ಆಗುತ್ತೆ. ಜೊತೆಗೆ ರಾಹುವಿಂದ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ. ವಿಶೇಷವಾಗಿ ದುರ್ಗಾರಾಧನೆ, ದುರ್ಗಾ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ರಾಹುವಿಂದ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇಷ್ಟು ಕೂಡ ರಾಹು ಯಾವ ಸ್ಥಾನದಲ್ಲಿದೆ, ಅವರ ಮನಸ್ಥಿತಿ ಹೇಗಿರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋಸ್ನ ನೋಡ್ತಾ ಇರಿ. ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.